ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ವೃತ್ತಪತ್ರಿಕೆ ಪ್ರಬಂಧ. ವೃತ್ತಪತ್ರಿಕೆ means newspapers essay in Kannada. ಪೀಠಿಕೆ: ನಮ್ಮ ದೈನಂದಿನ ಜೀವನದಲ್ಲಿ ನಮಗೆ ವೃತ್ತಪತ್ರಿಕೆ ತುಂಬ ಉಪಯುಕ್ತ. ನಮಗೆ ಪತ್ರಿಕೆಯಲ್ಲಿ ಅನೇಕ ಮಾಹಿತಿ, ವಿಶ್ವದ ಮೂಲೆ ಮೂಲೆಯಿಂದ, ಪ್ರಪಂಚದ ಮೂಲೆ ಮೂಲೆಯಿಂದ ಮಾಹಿತಿಯನ್ನು ಪತ್ರಿಕೆಯಲ್ಲಿ ಓದಬಹುದು. ಪ್ರತಿ ಭಾಷೆಯಲ್ಲೂ ಪತ್ರಿಕೆಗಳು ಲಭ್ಯವಿದೆ. ಇದರಲ್ಲಿ ಕ್ರೀಡೆ, ವ್ಯವಹಾರ, ರಾಜಕೀಯ, ಆಡಳಿತ ಮತ್ತು ಆಡಳಿತದಂಥ ಅನೇಕ ಮಾಹಿತಿಗಳನ್ನು ನೋಡಬಹುದು. ನಮಗೆ ನಮ್ಮ ದೈನಂದಿನ ಜೀವನದಲ್ಲಿ ನಮಗೆ ವೃತ್ತಪತ್ರಿಕೆ ತುಂಬ ಉಪಯುಕ್ತ. ನಮಗೆ ಪತ್ರಿಕೆಯಲ್ಲಿ ಅನೇಕ ಮಾಹಿತಿ, ವಿಶ್ವದ ಮೂಲೆ ಮೂಲೆಯಿಂದ, ಪ್ರಪಂಚದ ಮೂಲೆ ಮೂಲೆಯಿಂದ ಮಾಹಿತಿಯನ್ನು ಪತ್ರಿಕೆಯಲ್ಲಿ ಓದಬಹುದು. ಪ್ರತಿ ಭಾಷೆಯಲ್ಲೂ ಪತ್ರಿಕೆಗಳು ಲಭ್ಯವಿದೆ. ಇದರಲ್ಲಿ ಕ್ರೀಡೆ, ವ್ಯವಹಾರ, ರಾಜಕೀಯ, ಆಡಳಿತ ಮತ್ತು ಆಡಳಿತದಂಥ ಅನೇಕ ಮಾಹಿತಿಗಳನ್ನು ನೋಡಬಹುದು. ವಿವರಣೆ: ಮೊದಲ ಪತ್ರಿಕೆಯನ್ನು ವೈಸ್ರಾಯ್ ಹಿಕ್ಕಿ ಅವರು ಬಂಗಾಳದಲ್ಲಿ ಬಂಗಾಳ ಗೆಜೆಟ್ ಹೆಸರಿನಲ್ಲಿ ಪ್ರಾರಂಭಿಸಿದರು. ಮೊದಲ ಪತ್ರಿಕೆಯನ್ನು ವೈಸ್ರಾಯ್ ಹಿಕ್ಕಿ ಅವರು ಬಂಗಾಳದಲ್ಲಿ ಬಂಗಾಳ ಗೆಜೆಟ್ ಹೆಸರಿನಲ್ಲಿ ಪ್ರಾರಂಭಿಸಿದರು. ಹಿಂದಿ ಪತ್ರಿಕೆ ಹದಿನೆಂಟುನೂರ ಇಪ್ಪತ್ತಾರರಲ್ಲಿ ಉಧಮ್ ಮಾರ್ತಡ್ ಹೆಸರಿನಲ್ಲಿ ಪ್ರಕಟವಾಯಿತು. ಇದು ವಾರಪತ್ರಿಕೆ, ಆದರೆ ಒತ್ತಡದಿಂದಾಗಿ ಇದನ್ನು ಹದಿನೆಂಟುನೂರ ಇಪ್ಪತ್ತೇಳರಲ್ಲಿ ಮುಚ್ಚಬೇಕಾಯಿತು. ಇದರ ನಂತರ ಅನೇಕ ಪತ್ರಿಕೆಗಳು ಬಂದವು. ಬಂಗುಲ್ಪುತ್ ಸಮಾಚಾರ, ಸುದ್ ವರ್ಷಾನ್ ಕಚೇರಿ ಸಾರಿ ವರ್ಷಾನ್ ಕೇಸರಿ, ವಂದೇ ಮಾತರಂ ಮುಂತಾದ ಪತ್ರಿಕೆಗಳನ್ನು ನೋಡಬಹುದು. ಈ ರೀತಿಯಾಗಿ ಪತ್ರಿಕೆಗಳ ಉಗಮವಾಯಿತು. ಇನ್ನು ಪತ್ರಿಕೆಗಳ ಉಪಯೋಗಗಳು. ಪತ್ರಿಕೆಗಳು ವಿಶ್ವದ ಮಾಹಿತಿ ನೀಡುತ್ತವೆ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಪತ್ರಿಕೆ ಓದುವುದು ಒಂದು ಅಭ್ಯಾಸವಾಗಿದೆ. ದೇಶ ವಿದೇಶಗಳ ಮಾಹಿತಿ ಪತ್ರಿಕೆಯಲ್ಲಿ ಸಿಗುತ್ತದೆ. ಪತ್ರಿಕೆಗಳನ್ನು ಮನರಂಜನೆ ವಿಷಯಗಳನ್ನು ಒಳಗೊಂಡಿರುತ್ತದೆ. ಪತ್ರಿಕೆಗಳಲ್ಲಿ ಅನೇಕ ಮನರಂಜನೆ ವಿಷಯಗಳು ಓದುಗರಿಗೆ ಇಷ್ಟವಾಗುತ್ತದೆ. ಕ್ರೀಡೆಗಳ ಬಗ್ಗೆ ಮಾಹಿತಿ ನೀಡುತ್ತದೆ. ಪತ್ರಿಕೆಗಳು ನಮಗೆ ಕ್ರೀಡೆಗಳನ್ನು ತಿಳಿಸುತ್ತದೆ ಮತ್ತು ದೇಶ ವಿದೇಶದಲ್ಲಿ ಆದಂಥ ವಿಷಯದ ಬಗ್ಗೆ ಮಾಹಿತಿ ನೀಡುತ್ತದೆ. ಪತ್ರಿಕೆಗಳು ಸಮಾಜದ ಮೇಲೆ ಉತ್ತಮವಾದ ಪರಿಣ ಪರಿಣಾಮ ಬೀರಿದೆ. ಇದು ಜನರಿಗೆ ವ್ಯವಹಾರ ವ್ಯವಹಾರದ ಬಗ್ಗೆ ಮಾಹಿತಿ ನೀಡುತ್ತದೆ. ಹೀಗೆ ಅನೇಕ ಪತ್ರಿಕೆಗಳಿಂದ ನಮಗೆ ಸಹಾಯವಾಗುತ್ತದೆ. ಪ್ರತಿಯೊಂದು ಮಾಹಿತಿಯನ್ನು ನಾವು ಪತ್ರಿಕೆಗಳ ಮೂಲಕ ತಿಳಿದುಕೊಳ್ಳಬಹುದು. ರಾಜಕೀಯದಾಗಲಿ, ಕ್ರೀಡೆದಾಗಲಿ, ದೇಶ ವಿದೇಶದಲ್ಲಿ ನಡೆಯುವಂಥ ಪ್ರತಿಯೊಂದು ಸಮಾಚಾರ ಕೂಡ ನಾವು ಪತ್ರಿಕೆ ಮೂಲಕ ತಿಳಿದುಕೊಳ್ಳಬಹುದು. ಉಪಸಂಹಾರ: ಪತ್ರಿಕೆ ಜನರಿಗೆ ಒಂದು ಸಾಧನವಾಗಿದೆ. ಪ್ರತಿಯೊಂದು ಮಾಹಿತಿ ಒದಗಿಸುತ್ತದೆ. ಇದು ಜ್ಞಾನದ ಒಂದು ಭಾಗವಾಗಿದೆ. ಪತ್ರಿಕೆಯಲ್ಲಿ ಬರುವ ಮಾಹಿತಿ ಸತ್ಯವಾಗಿರುತ್ತದೆ. ಜನರಿಗೆ ತಲುಪುವ ಒಂದು ಸಾಧನವಾಗಿದೆ. ನಿಮಗೂ ಕೂಡ ಈ ವೃತ್ತಪತ್ರಿಕೆ ಪ್ರಬಂಧ ಇಷ್ಟ ಆದರೆ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.
Thank you. Thank you.